ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ಬೆಟ್ಟಪ್ಪ ಕಸ್ತೂರಿ, ಅತ್ತನೂರು, ರಾಯಚೂರು ಜಿಲ್ಲೆ ಸಿರಿವಾರ ತಾಲೂಕಿನ ಅತ್ತನೂರು ಗ್ರಾಮದ ನಿವಾಸಿ. ನಾನು ಆತ್ಮೀಯ GanakaRanga ಬಸವ ಜಯಂತಿಯ ಸಂದರ್ಭದಲ್ಲಿ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಲೇಖನ ಸ್ಪರ್ಧೆಯಲ್ಲಿ ಭಾಗವಹಿಸಿರುತ್ತೇನೆ. ಭಕ್ತಿ ಪರಂಪರೆಯಲ್ಲಿ ಭಕ್ತಿ ಭಾಂಡಾರಿ ಬಸವಣ್ಣನವರು. ಭವ್ಯ ಭಾರತದ ಭಕ್ತಿ ಪರಂಪರೆಯಲ್ಲಿ ಅಧ್ಯಾತ್ಮ ಬಾನಂಗಳದ ಬೆಳ್ಳಿ ಚುಕ್ಕಿಯಾಗಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾಗಿ, ಭಕ್ತಿ ಭಂಡಾರಿಯಾಗಿ, ದೀನ ದಲಿತರ ಕೆಳವರ್ಗದವರ ಏಳಿಗೆಗಾಗಿ ವಿಭೂತಿ ಪುರುಷನಾಗಿ, ಸಮಾನತೆಯ ಹರಿಕಾರನಾಗಿ, ಕಾಯಕ ದಾಸೋಹದ ಮಹತ್ವವನ್ನು ಜಗತ್ತಿಗೆ ಸಾರಿದ ಮಹಾಮಾನವತಾವಾದಿಯಾಗಿ, ಸಮಾಜೋದ್ಧಾರ್ಮಿಕ ಹೋರಾಟಗಾರನಾಗಿ, ಎಲ್ಲರಿಗೂ ಸಮಬಾಳು ಸಮಪಾಲು ಎನ್ನುವ ಸಂದೇಶವನ್ನು ಇಡೀ ವಿಶ್ವಕ್ಕೆ ನೀಡಿದ ಕೀರ್ತಿ ನಮ್ಮ ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರಿಗೆ ಸಲ್ಲುತ್ತದೆ. ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸುವ ಮುಖಾಂತರ ವಚನ ಸಾಹಿತ್ಯವನ್ನು ಪ್ರತಿಯೊಬ್ಬ ಜೀವಿಗೂ ಕೂಡ ಅರ್ಥಗ್ರಹಿಕೆ ಆಗುವಂತೆ ಮಾತೃಭಾಷೆಯಾದ ಕನ್ನಡ ಭಾಷೆಯಲ್ಲಿ ವಚನ ಸಾಹಿತ್ಯವನ್ನು ಕೊಡುಗೆಯಾಗಿ ನೀಡಿ ಜಗದ ಪ್ರತಿಯೊಬ್ಬ ಜೀವಿಗೂ ಮಾದರಿಯಾಗಿದ್ದಾರೆ. ತಮ್ಮ ರಾಜಕೀಯ ಜೀವನವನ್ನು ಯಶಸ್ವಿಯಾಗಿ ನಿರ್ವಹಿಸಿ ಪ್ರತಿಯೊಬ್ಬ ಕಾಯಕ ಜೀವಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಅನುಭವದಿಂದ ಒಡಮೂಡಿ ಬಂದ ನುಡಿಗಳೇ ವಚನಗಳಾಗಿ ಮಾರ್ಪಟ್ಟವು. ಹಾಗೂ ಅನುಭವ ಮಂಟಪವನ್ನು ರಚನೆ ಮಾಡುವ ಮುಖಾಂತರ 770 ಅಮರ ಗಣಗಳು ಹಾಗೂ ಲಕ್ಷದ ಮೇಲೆ 96,000 ಶರಣರಿಂದ ಕಂಗೊಳಿಸುತ್ತಿತ್ತು ನಮ್ಮ ಬಸವಣ್ಣನ ಅನುಭವ ಮಂಟಪ ಎಂದರೆ ಅತಿಶಯೋಕ್ತಿಯಾಗಲಾರದು. ವಿಶ್ವಗುರು ಬಸವಣ್ಣನವರು ಪ್ರತಿನಿತ್ಯ ಯಾವ ರೀತಿಯಾಗಿ ಕಾಯಕ ಲಿಂಗ ಪೂಜೆ ಮಾಡಬೇಕೆಂಬುದನ್ನು ಈ ಒಂದು ವಚನದ ಮುಖಾಂತರ ತಿಳಿಸಿಕೊಡುತ್ತಾರೆ. ಒತ್ತಾರೆ ಎದ್ದು ಅಗ್ಗವಣೆಯ ಪಾತ್ರೆಯ ತಂದು ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನನ್ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತುತ್ತು ಕೆಲಸವ ಮಾಡುವ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಪ್ರತಿಯೊಬ್ಬರೂ ಕೂಡ ಬೇಗ ಎದ್ದು ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕೆಂದು ತಿಳಿಸಿದರು. ಹಾಗೂ ಸಮಯದ ಪರಿಪಾಲನೆಯನ್ನು ಪ್ರತಿಯೊಬ್ಬರೂ ಕೂಡ ಮಾಡಬೇಕು. ಸಮಯ ಮುಗಿಯುವುದಕ್ಕಿಂತ ಮುಂಚೆನೇ ಮೃತ್ಯು ಮುಟ್ಟದ ಹಾಗೂ ಸಾವು ಬರದ ಮುನ್ನ ಪ್ರತಿನಿತ್ಯ ನಮ್ಮ ಜೀವನಕ್ಕೆ ಕಾಯಕ ಮಾಡುವ ಮುನ್ನವೇ ಇಷ್ಟಲಿಂಗ ಪೂಜೆಯನ್ನು ಪೂಜಿಸಬೇಕೆಂದು ತಿಳಿಸಿಕೊಟ್ಟರು. ಇಷ್ಟೇ ಅಲ್ಲದೆ ಬಸವಣ್ಣನವರು ಪ್ರತಿಯೊಬ್ಬರೂ ಕಾಯಕ ದಾಸೋಹದ ಮಹತ್ವವನ್ನು ಪರಿಪಾಲಿಸಬೇಕೆಂದು ತಮ್ಮ ಒಂದು ವಚನಗಳ ಮುಖಾಂತರ ಜಾಗೃತಿಯನ್ನು ಮೂಡಿಸುತ್ತಾ ಸಮಾಜವನ್ನು ಎಚ್ಚರಿಸಿದರು. ವರ್ಣಭೇದ, ವರ್ಗಭೇದ, ಜಾತೀಯತೆಯನ್ನು ನಿರ್ಮೂಲನೆ ಮಾಡಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕೆಂದು ಪ್ರತಿಯೊಬ್ಬರು ಲಿಂಗವಂತರಾದ ಬಳಿಕ ದಿನನಿತ್ಯ ಜೀವನದಲ್ಲಿ ಶರಣರಾದ ಬಳಿಕ ಯಾವ ರೀತಿ ಜೀವನ ಸಾಗಿಸಬೇಕೆಂಬುದನ್ನು ವಚನದ ಮುಖಾಂತರ ತಿಳಿಸಿಕೊಟ್ಟರು. ಶ್ರೀ ವಿಭೂತಿಯ ಭೂಸದವರ, ನಿತ್ಯ ಲಿಂಗಾರ್ಚನೆಯ ಮಾಡದವರ, ಕೊರಳಲ್ಲಿ ರುದ್ರಾಕ್ಷಿಯ ಧರಿಸದವರ, ಎನ್ನತ್ತ ತೋರದಿರಯ್ಯ ಸೆರಗೊಡ್ಡಿ ಬೇಡುವೆ ಕೂಡಲ ಸಂಗಮ ದೇವ. ಪ್ರತಿಯೊಬ್ಬರ ದೈನಂದಿನ ಜೀವನದಲ್ಲಿ ವಿಭೂತಿಯನ್ನು ಧರಿಸುತ್ತಾ ಪ್ರತಿನಿತ್ಯ ಲಿಂಗಾರ್ಚನೆಯನ್ನು ಅಂದರೆ ಇಷ್ಟಲಿಂಗ ಪೂಜೆಯನ್ನು ಮಾಡುತ್ತಾ ಕೊರಳಲ್ಲಿ ರುದ್ರಾಕ್ಷಿಯನ್ನು ಧರಿಸಬೇಕೆಂದು ತಿಳಿಸಿಕೊಟ್ಟರು. ಒಂದು ವೇಳೆ ಈ ನಿಯಮವನ್ನು ಪಾಲಿಸದವರನ್ನು ಎನ್ನತ್ತ ತೋರದಿರಯ್ಯ ಎಂದು ಸೆರಗೊಡ್ಡಿ ಕೂಡಲ ಸಂಗಮ ದೇವನನ್ನು ಭಕ್ತಿ ಮತ್ತು ವಿನಮ್ರತೆಯಿಂದ ಬೇಡಿಕೊಳ್ಳುತ್ತಾರೆ. ನಮ್ಮ ಭವ್ಯ ಭಾರತದ ಭಕ್ತಿ ಪರಂಪರೆಯಲ್ಲಿ ಅನೇಕ ಮಹಾತ್ಮರು, ಸೂಫಿಗಳು, ಸಂತರು, ಶರಣರು ಆಗಿ ಹೋಗಿದ್ದಾರೆ. ಆದರೆ ಬಸವಣ್ಣನವರು ಎಲ್ಲರಲ್ಲೂ ಅತ್ಯಂತ ಪ್ರಮುಖವಾದಂಥ ವ್ಯಕ್ತಿತ್ವವುಳ್ಳವರು ಎಂದರೆ ಕೂಡ ಅತಿಶಯೋಕ್ತಿ ಆಗಲಾರದು. ಅವರು ತಮ್ಮ ಜೀವನೋದ್ದಕ್ಕೂ ಅಂದಿನ ಸಂದರ್ಭದಲ್ಲಿ ಜಿಡ್ಡುಗಟ್ಟಿದ ಸಮಾಜದಲ್ಲಿ ಮನುಷ್ಯನಲ್ಲಿ ಇರುವಂತಹ ಕಂದಾಚಾರ, ಮೂಢನಂಬಿಕೆ, ಹೆಣ್ಣು ಗಂಡೆಂಬ ಭೇದ ಭಾವದ ಪರಿಕಲ್ಪನೆ, ಮೇಲು ಕೀಳು ಎಂಬ ಅನೇಕ ಸಮಸ್ಯೆಗಳನ್ನು ಅರಿತುಕೊಂಡು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಇಂತಹ ಸಾವಿರಾರು ಸಮಸ್ಯೆಗಳನ್ನು ಒಡೆದೋಡಿಸಿ ಅವುಗಳಿಗೆ ಸೂಕ್ತವಾದ ನ್ಯಾಯವನ್ನು ಒದಗಿಸಿ ದೇವನೊಬ್ಬ ನಾಮ ಹಲವು ಎಂಬ ಏಕದೇವೋಪಾಸನೆಯನ್ನು ಜಾರಿಗೆ ತಂದ ಕೀರ್ತಿ ನಮ್ಮ 12ನೇ ಶತಮಾನದ ಬಸವಣ್ಣನವರಿಗೆ ಸಲ್ಲುತ್ತದೆ. ಹಾಗೂ ಮತ್ತೋರ್ವ ಶರಣರಾಗಿರುವಂತಹ ಜೇಡರ ದಾಸಿಮಯ್ಯನವರು ತಮ್ಮ ಒಂದು ವಚನದಲ್ಲಿ ಭಕ್ತ, ಜಂಗಮ, ಯೋಗಿ, ಭೋಗಿ ಐಕ್ಯನಾದರೆ ಎನ್ನುವಂಥ ವಚನಗಳನ್ನು ಯಾವ ಯಾವ ಶರಣರು ಯಾವೆಲ್ಲ ರೀತಿ ಬದುಕಬೇಕೆಂಬುದನ್ನು ವಚನದ ಮುಖಾಂತರ ತಿಳಿಸಿಕೊಡುತ್ತಾರೆ. ಭಕ್ತನಾದರೆ ಬಸವಣ್ಣನಂತನಾಗಬೇಕು, ಜಂಗಮನಾದರೆ ಅಲ್ಲಮ ಪ್ರಭುದೇವರಂತಾಗಬೇಕು, ಯೋಗಿಯಾದರೆ ಸಿದ್ದರಾಮನಂತಾಗಬೇಕು, ಭೋಗಿಯಾದರೆ ಚನ್ನಬಸವಣ್ಣನಂತಾಗಬೇಕು, ಐಕ್ಯನಾದರೆ ಅಜಗಣ್ಣನಂತಾಗಬೇಕು. ಇಂತಿವರ ಕಾರುಣ್ಯ ಪ್ರಸಾದವಾಕೊಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ಎನಗೆ ಕೈಯ.
ದಾಸಯ್ಯ ಪ್ರಿಯ ರಾಮನಾಥ ಎಂದು ದಾಸಿಮರಿಯರು ಎಲ್ಲ ಶರಣರ ವ್ಯಕ್ತಿತ್ವವನ್ನು ವಚನದ ಮುಖಾಂತರ ಕೊಂಡಾಡಿದ್ದಾರೆ. ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿ, ಮಡಿವಾಳ ಮಾಚಿದೇವ, ಹಡಪದ ಅಪ್ಪಣ್ಣ, ಕಿನ್ನರಿ ಬೊಮ್ಮಯ್ಯ, ಸರ್ವಜ್ಞನೂ ಸಹ ಬಸವಣ್ಣನವರನ್ನು ಅವರ ಕಾರ್ಯವೈಖರಿ ಮತ್ತು ಸಾಧನೆಯ ಬಗ್ಗೆ ಮನದುಂಬಿ ತಮ್ಮ ಒಂದು ವಚನಗಳ ಮುಖಾಂತರ ಕೊಂಡಾಡಿದ್ದಾರೆ. ಸರ್ವಜ್ಞನು ಸಹ ತನ್ನ ಒಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಬಸವನೆಂದಡೆ ಪಾಪ ದೆಸೆಗಟ್ಟು ಹೋಗುವುದು, ಬಸವನ ಪಾದವ ನಂಬಿದ ಭಕ್ತರು ಹಸನಾದರಯ್ಯ ಸರ್ವಜ್ಞ. ಸರ್ವಜ್ಞ ತನ್ನ ವಚನದಲ್ಲಿ ಬಸವಣ್ಣನವರನ್ನು ಸ್ತುತಿಸಿದ್ದಾರೆ. ಯಾರು ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು, ವಚನದ ಸಾರಾಂಶವನ್ನು, ಸಂದೇಶಗಳನ್ನು ತಮ್ಮ ಒಂದು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೋ ಅವರ ಪಾಪವೆಲ್ಲವೂ ಪರಿಹಾರವಾಗುತ್ತದೆ ಎಂಬುದನ್ನು ತಿಳಿಸಿಕೊಡುತ್ತಾರೆ. ಭಕ್ತಿ ಪರಂಪರೆಯಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರು ಮಾಡಿದಂಥ ಸಾಧನೆ ಸಾಮಾನ್ಯವಾದದ್ದಲ್ಲ, ರೋಮಾಂಚನಕರವಾಗಿರುವಂಥದ್ದು. ಹಾಗಾಗಿ ಬಸವ ಎಂಬ ಮೂರಕ್ಷರದಲ್ಲಿ ಅಂತಹ ಒಂದು ಅಗಮ್ಯ ಅಗೋಚರವಾದ ಅಪ್ರತಿಮ ಶಕ್ತಿಯನ್ನು ನಾವು ಕಾಣುತ್ತೇವೆ. ವಿಶ್ವಗುರು ಬಸವಣ್ಣನವರು ನಡೆದು ಬಂದ ದಾರಿ, ದಿಟ್ಟ ಹೆಜ್ಜೆ, ಹೋರಾಟದ ಪ್ರತಿಯೊಂದು ಹೆಜ್ಜೆ ಗುರುತುಗಳನ್ನು ನಾವು ಪ್ರತಿಯೊಬ್ಬ ಜೀವಿಯೂ ಅಳವಡಿಸಿಕೊಂಡಾಗ ಮಾತ್ರ ಈ ನಾಡು ಬಸವನಾಡು ಆಗುವುದರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿಯಾಗಿ ಇಂದಿನ ನಮ್ಮ ಯುವ ಬಾಂಧವರು ಸಹ ಬಸವಾದಿ ಶರಣರ ವಿಚಾರಧಾರೆಗಳನ್ನು ಹಾಗೂ ಜೀವನದ ಮೌಲ್ಯಗಳನ್ನು, ವಚನದ ಸಾರವನ್ನು ಅರ್ಥೈಸಿಕೊಂಡು ಜೀವನದಲ್ಲಿ ನಡೆದಾಗ ಮಾತ್ರ ಬಸವ ಧರ್ಮಕ್ಕೆ, ಬಸವಣ್ಣನಿಗೆ, ಎಲ್ಲ ಶರಣ ಶರಣರಿಗೆ ಗೌರವ ಸೂಚಿಸಿದಂತಾಗುತ್ತದೆ. ಅದರ ಜೊತೆಗೆ ಸುಂದರ ಒಂದು ಸಮಾಜವನ್ನು ಸಹ ನಿರ್ಮಾಣ ಮಾಡಿದಂತಾಗುತ್ತದೆ. ಎಲ್ಲರಿಗೂ ಶರಣ ಶರಣಾರ್ಥಿ.